ಎಲ್ಲರಿಗೂ ನಮಸ್ಕಾರ. ಸನಾತನ ಸಂಸ್ಥೆ ಹಾಗೂ ಹಿಂದೂ ಜನಜಾಗೃತಿ ಸಮಿತಿಯ ವತಿಯಿಂದ ಆಯೋಜಿಸಲಾಗಿರುವ ಇವತ್ತಿನ ಈ ಭಾವಸತ್ಸಂಗಕ್ಕೆ ನಾನು ಕುಮಾರಿ ರೇವತಿ ಮೊಗೇರ್ ನಿಮ್ಮೆಲ್ಲರನ್ನು ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ಜಗದ್ಗುರು ಭಗವಾನ್ ಶ್ರೀಕೃಷ್ಣ, ಸ್ಥಾನದೇವತೆ, ವಾಸ್ತುದೇವತೆಯ ಚರಣಗಳಲ್ಲಿ ಇವತ್ತಿನ ಈ ಕಾರ್ಯಕ್ರಮವು ನಿರ್ವಿಘ್ನವಾಗಿ ನೆರವೇರಲಿ ಎಂದು ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ. ಮೊದಲಿಗೆ ನಾವು ಶ್ರೀ ಗಣೇಶನ ಶ್ಲೋಕವನ್ನು ಹೇಳೋಣ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಇದೇ ಬರುವ ಬುಧವಾರ ರಾಮನವಮಿ ಇದೆ. ಇದರ ನಿಮಿತ್ತ ಎಲ್ಲ ವೀಕ್ಷಕರಿಗೂ ರಾಮನವಮಿಯ ಹಾರ್ದಿಕ ಶುಭಾಶಯಗಳು. ಈ ದಿನದಂದು ಎಲ್ಲರ ಮನಮೋಹಿಸುವ ಮರ್ಯಾದಾ ಪುರುಷೋತ್ತಮ ಭಗವಾನ್ ಶ್ರೀರಾಮರು ಪೃಥ್ವಿಯ ಮೇಲೆ ಪ್ರಕಟಗೊಂಡಿದ್ದರು. ಭಯ ಪ್ರಕಟ ಕೃಪಾಲ ದೀನ ದಯಾಲ ಕೌಸಲ್ಯ ಹಿತಕಾರಿ, ಹರ್ಷಿತ ಮಹತಾರಿ ಮುನಿಮನಹಾರಿ ಅದ್ಭುತ ರೂಪ ವಿಚಾರಿ. ಅಂದರೆ ದೀನರ ಮೇಲೆ ದಯೆ ತೋರುವ, ಕೌಸಲ್ಯ ಹಿತ ಕೋರುವ ಕೃಪಾಳು ಪ್ರಭು ಪ್ರಕಟಗೊಂಡನು. ಮುನಿಗಳ ಮನಸ್ಸನ್ನು ಮೋಹಿಸಿ ಅದನ್ನು ಸೆಳೆಯುವಂತಹ ಅವರ ಅದ್ಭುತ ರೂಪದ ವಿಚಾರ ಮಾಡಿ ಮಾತೆಯು ಹರ್ಷೋಲ್ಲಾಸದಲ್ಲಿ ತುಂಬಿ ಹೋದಳು. ಲೋಚನ ಅಭಿರಾಮತನು ಧನಶ್ಯಾಮನಿ ಆಯುಧ ಭುಜಚಾರಿ, ಭೂಷಣ ವನಮಾಲ ನಯನ ಬಿಸಾಲ ಶೋಭಾ ಸಿಂಧು ಖರಾರಿ.
ಕಣ್ಣುಗಳಿಗೆ ಆನಂದ ನೀಡುವ ಮೇಘಕ್ಕೆ ಸಮಾನ ಶ್ಯಾಮ ಶರೀರವಿತ್ತು. ನಾಲ್ಕು ಭುಜಗಳಲ್ಲಿ ತನ್ನ ಆಯುಧಗಳನ್ನು ಧರಿಸಿದ್ದರು. ದಿವ್ಯ ಆಭರಣಗಳನ್ನು ಹಾಗೂ ಹೂಮಾಲೆ ತೊಟ್ಟಿರುವ ದೊಡ್ಡ ದೊಡ್ಡ ಕಣ್ಣುಗಳಿತ್ತು. ಈ ರೀತಿ ಶೋಭೆಯ ಸಮುದ್ರವಾಗಿರುವ ಹಾಗೂ ನಿಜವಾದ ರಾಕ್ಷಸರನ್ನು ಕೊಲ್ಲುವ ಭಗವಂತನು ಪ್ರಕಟಗೊಂಡಿದ್ದಾನೆ. ಕಹದುಯಿ ಕರ ಜೋರಿ ಅಸ್ತುತಿ ತೋರಿ ಕೇಹಿ ವಿಧಿ ಕರೌ ಅನಂತ ಮಾಯಾಗುಣ ಜ್ಞಾನಾತೀತ ಅಮಾನ ವೇದ ಪುರಾಣ ಬನಂತ. ಎರಡು ಕೈಗಳನ್ನು ಜೋಡಿಸಿ ಕೌಸಲ್ಯ ಮಾತೆಯು ನುಡಿದಳು, ಹೇ ಅನಂತನೇ, ನಾನು ನಿಮ್ಮನ್ನು ಹೇಗೆ ತಾನೇ ಸ್ತುತಿಸಲಿ? ವೇದ ಹಾಗೂ ಪುರಾಣಗಳು ನೀನು ಮಾಯಾ, ಗುಣಗಳು ಹಾಗೂ ಜ್ಞಾನದ ಆಚೆಗೆ ಇರುವೆ ಎಂದು ಹೇಳುತ್ತವೆ. ಕರುಣಾ ಸುಖಸಾಗರ ಸಬಗುಣ ಆಗರ ಜೇಹಿ ಗಾವಹಿ ಶ್ರುತಿ ಸಂತ ಸೋಮಮ ಹಿತಲಾಗಿ ಜನ ಅನುರಾಗಿ ಬಯೋ ಪ್ರಕಟ ಶ್ರೀಕಂತ. ಶ್ರುತಿಗಳು ಹಾಗೂ ಸಂತ ಜನರು ದಯೆ ಹಾಗೂ ಸುಖದ ಸಮುದ್ರ, ಹೀಗೆ ಎಲ್ಲ ಗುಣಗಳ ಧಾಮವೆಂದು ಹೇಳಿ ಯಾರನ್ನು ಗುಣಗಾನ ಮಾಡುತ್ತಾ ಸ್ತುತಿಸುತ್ತಾರೆಯೋ ಅಂತಹ ಭಕ್ತರನ್ನು ಪ್ರೀತಿಸುವ ಲಕ್ಷ್ಮೀಪತಿ ಭಗವಂತನು ನನ್ನ ಕಲ್ಯಾಣಕ್ಕಾಗಿ ಜನ್ಮ ತಾಳಿದ್ದಾನೆ. ಇವತ್ತಿನ ಸತ್ಸಂಗದ ಮುಂದಿನ ಭಾಗಕ್ಕೆ ಹೋಗುವ ಮೊದಲು ನಾವೆಲ್ಲರೂ ಶ್ರೀಕೃಷ್ಣನ ಚರಣಗಳಲ್ಲಿ ಭಾವಪೂರ್ಣ ಪ್ರಾರ್ಥನೆ ಮಾಡೋಣ. ಶ್ರೀಕೃಷ್ಣನ ವಿರಾಟ ಸ್ವರೂಪವನ್ನು ನಮ್ಮ ಕಣ್ಮುಂದೆ ತಂದುಕೊಳ್ಳೋಣ. ಅವರ ಶ್ರೀಚರಣಗಳಲ್ಲಿ ಸಂಪೂರ್ಣವಾಗಿ ಶರಣಾಗತರಾಗೋಣ. ಹೇ ಶ್ರೀಕೃಷ್ಣ, ನೀವು ನಮಗೆ ಕಲಿಸಿಕೊಡುತ್ತಿರುವ ವಿಷಯವು ನಮ್ಮ ಮನಸ್ಸು ಹಾಗೂ ಬುದ್ಧಿಗೆ ಚೈತನ್ಯದ ಸ್ತರದಲ್ಲಿ ಅರ್ಥವಾಗಲಿ. ನೀವು ಕಲಿಸಿಕೊಟ್ಟಿರುವ ಪ್ರತಿಯೊಂದು ವಿಷಯವನ್ನು ಕೃತಿಯಲ್ಲಿ ತರುವಂತಾಗಲಿ ಹಾಗೂ ಭಾವದ ಮಟ್ಟದಲ್ಲಿ ನಮ್ಮ ಸಾಧನೆ ಪ್ರಾರಂಭವಾಗುವ ಕ್ಷಮತೆಯನ್ನು ನೀವೇ ನಮ್ಮಲ್ಲಿ ನಿರ್ಮಾಣ ಮಾಡಿರಿ. ಇದೇ ನಿಮ್ಮ ಚರಣಗಳಲ್ಲಿ ಆರ್ತಭಾವದಿಂದ ಪ್ರಾರ್ಥನೆಯನ್ನು ಮಾಡುತ್ತಿದ್ದೇವೆ. ಈಗ ನಾವೆಲ್ಲರೂ ಒಟ್ಟಾಗಿ ಭಾವಪೂರ್ಣವಾಗಿ ಶ್ರೀಕೃಷ್ಣನ ಶ್ಲೋಕವನ್ನು ಹೇಳೋಣ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ.
ದೇವತೆಗಳ ಸ್ತುತಿಯಲ್ಲಿ ರಚಿಸಿರುವಂಥ ಸ್ತೋತ್ರಗಳು ಒಂದು ರೀತಿಯಲ್ಲಿ ತುಂಬ ಶಕ್ತಿಶಾಲಿ ಮಂತ್ರಗಳೇ ಆಗಿರ್ತವೆ. ಅವುಗಳನ್ನು ಪಠಿಸುವುದರಿಂದ ಸಂಪೂರ್ಣ ವಾತಾವರಣದಲ್ಲಿ ಸಕಾರಾತ್ಮಕ ಶಕ್ತಿಯಿಂದ ತುಂಬುವ ವಾತಾವರಣ ಉತ್ಪನ್ನವಾಗುತ್ತವೆ. ಶ್ರೀರಾಮರಕ್ಷಾ ಸ್ತೋತ್ರದ ಬಗ್ಗೆ ಹೇಳುವುದಾದರೆ, ಪ್ರಭು ಶ್ರೀರಾಮನು ಶ್ರೀರಾಮರಕ್ಷಾ ಸ್ತೋತ್ರವನ್ನು ಪಠಿಸುವವರನ್ನು ರಕ್ಷಿಸುತ್ತಾರೆ. ಭಗವಾನ್ ಶಂಕರನು ಬುಧ ಕೌಶಿಕ ಋಷಿಗಳಿಗೆ ಕನಸಿನಲ್ಲಿ ದರ್ಶನವನ್ನು ನೀಡಿ ಅವರಿಗೆ ರಾಮರಕ್ಷಾ ಸ್ತೋತ್ರವನ್ನು ಕೇಳಿಸಿದರು ಹಾಗೂ ಅವರು ಮುಂಜಾನೆ ಎದ್ದು ಅದನ್ನು ಬರೆದಿಟ್ಟರು. ಈ ಸ್ತೋತ್ರವು ಸಂಸ್ಕೃತ ಭಾಷೆಯಲ್ಲಿದೆ. ಈ ಸ್ತೋತ್ರದ ಫಲಶ್ರುತಿಯಲ್ಲಿ ಈ ಸ್ತೋತ್ರವನ್ನು ಪಠಿಸುವವರೆಲ್ಲರೂ ದೀರ್ಘಾಯುಷು, ಸುಖಿ, ಸಂತಾನ ಸಂಪನ್ನ, ವಿಜಯಶಾಲಿ ಹಾಗೂ ವಿನಯ ಸಂಪನ್ನರಾಗುತ್ತಾರೆಂದು ಹೇಳಲಾಗಿದೆ. ಇದರ ಜೊತೆಗೆ ಈ ಸ್ತೋತ್ರದಲ್ಲಿ ಶ್ರೀರಾಮಚಂದ್ರನ ವರ್ಣನೆ, ರಾಮಾಯಣದ ರೂಪುರೇಖೆ, ರಾಮವಂದನೆ, ರಾಮಭಕ್ತಿ ಸ್ತುತಿ, ಪೂರ್ವಜರ ವಂದನೆ, ಅವರ ಸ್ತುತಿ, ರಾಮನಾಮದ ಮಹಿಮೆ ಇತ್ಯಾದಿ ವಿಷಯಗಳು ಸಮಾವೇಶಗೊಂಡಿದೆ. ಈ ಸ್ತೋತ್ರವನ್ನು ಪ್ರತಿನಿತ್ಯ ಪಠಿಸುವುದರಿಂದ ಮನೆಯಲ್ಲಿರುವ ಪೀಡೆಗಳು, ಭೂತಬಾಧೆಯು ದೂರವಾಗುತ್ತವೆ. ಒಂದು ವೈಶಿಷ್ಟ್ಯವಾದ ಲಯದಲ್ಲಿ ಶ್ರೀರಾಮರಕ್ಷಾ ಸ್ತೋತ್ರವನ್ನು ಉಚ್ಚರಿಸುವುದು ಮಹತ್ವಪೂರ್ಣವಾಗಿದೆ. ಪ್ರಭು ಶ್ರೀರಾಮನ ನಾಮಜಪವನ್ನು ಹೇಗೆ ಮಾಡಬೇಕು? ಶ್ರೀರಾಮರಕ್ಷಾ ಸ್ತೋತ್ರವನ್ನು ಭಾವಪೂರ್ಣವಾಗಿ ಪಠಿಸುವುದನ್ನು ತಿಳಿದುಕೊಳ್ಳಲು ಚೈತನ್ಯವಾಣಿ ಆ್ಯಪ್ ಅನ್ನು ಇಂದೇ ಪ್ಲೇಸ್ಟೋರ್ನಲ್ಲಿ ಡೌನ್ಲೋಡ್ ಮಾಡಿಕೊಳ್ಳಿ ಹಾಗೂ ದಿನವೆಲ್ಲ ಆ ನಾಮಜಪವನ್ನು ಮನೆಯಲ್ಲಿ ಹಾಕಿಡಿ. ಇದರಿಂದ ಮನೆಯ ವಾತಾವರಣವು ಚೈತನ್ಯಮಯವಾಗುತ್ತದೆ. ಶ್ರೀರಾಮರಕ್ಷಾ ಸ್ತೋತ್ರದ ವಿಷಯದಲ್ಲಿ ಕೆಲವು ವರ್ಷಗಳ ಹಿಂದೆ ನಡೆದ ಸತ್ಯ ಘಟನೆಯನ್ನು ನಾವೀಗ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಮೋಹನ್ ಲಾಲ್ ಎಂಬ ವ್ಯಕ್ತಿಗೆ ಬಂದಂತಹ ಅನುಭೂತಿ ಇದು. ಅವರ ಏಕೈಕ ಮಗುವು ಒಂದು ದಿನ ಸರಿಯಾಗಿ ರಾತ್ರಿ ಹನ್ನೆರಡು ಗಂಟೆಗೆ
ಹಠಾತ್ತಾಗಿ ಕಿರಿಚಿಕೊಂಡದ್ದನ್ನು ನೋಡಿ.
ಮನೆಯವರೆಲ್ಲರೂ ಎಚ್ಚರಗೊಳ್ತಾರೆ ಹಾಗೂ ನೋಡಿದರೆ ಮಗುವು ಎಷ್ಟು ಗಾಬರಿಗೊಂಡಿತ್ತೆಂದರೆ ಅದು ನಡುಗುತ್ತಾ ಅತ್ತಿತ್ತ ನೋಡುತ್ತಾ ಅಳುತ್ತಿತ್ತು. ಆದರೆ ಅದಕ್ಕೆ ತುಂಬ ಭಯವಾಗ್ತಾ ಇತ್ತು. ಹೀಗೆ ರಾತ್ರಿಯೆಲ್ಲ ಕಳೆಯಿತು ಹಾಗೂ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಮಗುವಿಗೆ ತುಂಬ ಜ್ವರ ಹಾಗೂ ಫಿಟ್ಸ್ ಅಂದರೆ ಹಳೆಯ ಅಪಸ್ಮಾರ ಮೂರ್ಛೆ ರೋಗ ಬರತೊಡಗಿತು.
ಆ ದಿನವೆಲ್ಲ ಸಾಕಷ್ಟು ಉಪಚಾರ ನಡೆಯಿತು. ಅಂದರೆ ಡಾಕ್ಟರ್ನ ಉಪಚಾರ, ಮಾಟ ಮಂತ್ರ ಇತ್ಯಾದಿ ಎಲ್ಲ ಉಪಚಾರಗಳನ್ನು ಆ ಮಗುವಿನ ಮೇಲೆ ನಡೆಯುತ್ತಾ ಇತ್ತು. ಆದರೆ ಇದರಿಂದ ಯಾವುದೇ ರೀತಿಯ ಪ್ರಯೋಜನವಾಗಲಿಲ್ಲ. ಬದಲಾಗಿ ಆ ಮಗುವಿನ ಪರಿಸ್ಥಿತಿ ಎಷ್ಟು ಕೆಟ್ಟದಾಯಿತೆಂದರೆ ಆ ಮಗುವಿನ ನರಗಳೆಲ್ಲ ನಡುಗತೊಡಗಿತು. ಹಾಗೂ ಮೊದಲು ಗಂಟೆಗೊಮ್ಮೆ ಬರುತ್ತಿದ್ದ ಫಿಟ್ಸ್ ಅದೇ ದಿನದಂದು ಎರಡು ಗಂಟೆಗೆ ಅವರ ಜೊತೆಗಿರುವ ಚಿಕ್ಕಪ್ಪನ ಮನೆಗೆ ಅವರ ಮಗಳ ವಿವಾಹದ ವರಯಾತ್ರೆ ಬರುವುದಿತ್ತು. ಮನೆಯವರ ಚಿಂತೆಗೆ ಪರಿಸೀಮೆಯೇ ಇರಲಿಲ್ಲ. ಹಾಗೂ ಮೋಹನ್ ಲಾಲರವರ ಅಳುವಂತೂ ನಿಲ್ಲಿಸಿದರೂ ಕೂಡ ನಿಲ್ತಾ ಇರಲಿಲ್ಲ. ಆಗಲಿರುವ ಕೆಲಸವಂತೂ ಸಮಯಕ್ಕೆ ಸರಿಯಾಗಿ ಆಗುತ್ತಿತ್ತು. ಸುಖವಾಗಲಿ ಅಥವಾ ದುಃಖದಲ್ಲಾಗಲಿ. ಮರುದಿನ ಎಲ್ಲರೂ ವರಪಕ್ಷದವರು ಬಂದರು ಹಾಗೂ ಮಗುವಿನ ಪರಿಸ್ಥಿತಿಯನ್ನು ನೋಡಿ ಸುಮ್ಮನೆ ಏನೂ ಮಾತನಾಡದೆ ಹೋಗುತ್ತಿದ್ದರು. ಅವರಿಗೆ ಮಗುವು ಜೀವಂತವಾಗಿರುವ ಆಸೆಯೇ ಬಾಕಿ ಇರಲಿಲ್ಲ. ಹಾಗೂ ವಿವಾಹದ ಶುಭ ಸಮಾರಂಭದಲ್ಲಿ ಈ ರೀತಿ ಅಶುಭವಾದರೆ? ಮೂರನೆಯ ದಿನದಂದು ಮಗುವಿಗಾಗುತ್ತಿದ್ದ ತೊಂದರೆಯು ಯಾವುದೇ ರೀತಿಯಲ್ಲಿ ಕಡಿಮೆಯಾಗದೇ ಇರುವಾಗ ದುಃಖಭರಿತ ಹೃದಯದಿಂದ ಮೋಹನ್ ಲಾಲರವರು ಏಕಾಂತದಲ್ಲಿ ಪ್ರಭುವಿಗೆ ಹೇಳಿದರು, ಹೇ ನಾಥನೇ, ಈಗಂತೂ ಈ ಚಿಕ್ಕ ಜೀವದ ವ್ಯಥೆ ನನ್ನಿಂದ ನೋಡಲಾಗುತ್ತಿಲ್ಲ. ನನಗೆ ಅವನು ಈ ರೋಗದಿಂದ ಅವನು ದುಃಖಪಟ್ಟು ಜೀವಂತವಾಗಿರಬೇಕೆಂದು ಅನಿಸುತ್ತಿಲ್ಲ. ಹೇಗಿದ್ದರೂ ನೀನೇ ದೀನಬಂಧು, ಈಗ ಆ ಮಗುವಿನ ವ್ಯಥೆಯನ್ನು ದೂರ ಮಾಡು, ಅವನನ್ನು ಈ ಘೋರ ದುಃಖದಿಂದ ಪಾರು ಮಾಡು ಎಂದು ಹೇಳಿದರು. ಮಧ್ಯಾಹ್ನ ಎರಡು ಗಂಟೆಗೆ ಅವರ ತಾಯಿಯು ಸ್ಥಳೀಯ ರಾಮದ್ವಾರದಲ್ಲಿರುವ ವೃದ್ಧ ಸಂತರ ಬಳಿ ಕರೆದುಕೊಂಡು ಹೋಗಿ ಮಗುವಿನ ಒಳಿತಿಗೋಸ್ಕರ ಪ್ರಾರ್ಥನೆ ಮಾಡಿ ಅವರಿಂದ ರಾಮರಕ್ಷಾ ಸ್ತೋತ್ರದಿಂದ ಅಭಿಮಂತ್ರಿಸಗೊಳಿಸಿದ ನೀರನ್ನು ತಂದು ಮಗುವಿಗೆ ನೀಡೋಣ ಹಾಗೂ ಬಾಕಿ ಎಲ್ಲ ಉಪಚಾರಗಳನ್ನು ನಿಲ್ಲಿಸೋಣ ಎಂದು ಹೇಳ್ತಾರೆ. ಮೋಹನ್ ಲಾಲರು ಬುದ್ಧಿವಾದಿಯಾಗಿದ್ದರು. ಅವರಿಗೆ ಈ ಮಾತು ಒಪ್ಪಿಗೆ ಆಗಲಿಲ್ಲ. ಆದರೆ ತಾಯಿಯು ಮೇಲಿಂದ ಮೇಲೆ ಹೇಳುತ್ತಿದ್ದರಿಂದ ಅವರಿಗೆ ಹೋಗಬೇಕಾಗಿ ಬಂತು. ಆ ರೀತಿ ನೋಡಿದರೆ ಸಂತರು ಅವರಿಗೆ ಪರಿಚಿತರಾಗಿದ್ದರು. ಆದರೆ ಅವರೊಡನೆ ಅಲ್ಲಿಯವರೆಗೂ ಯಾವುದೇ ರೀತಿಯ ಸಂಪರ್ಕವಿರಲಿಲ್ಲ. ಅಲ್ಲಿಗೆ ಹೋಗಿ ಅವರಿಗೆ ವಂದಿಸಿ ಸುಮ್ಮನೆ ಕುಳಿತುಕೊಂಡರು. ಪಕ್ಕದಲ್ಲಿದ್ದ ಒಬ್ಬಿಬ್ಬ ಸಜ್ಜನರು ಕೂಡ ಅಲ್ಲಿ ಕುಳಿತುಕೊಂಡಿದ್ದರು. ಬಂದ ತಕ್ಷಣ ಅವರಿಗೆ ತಮ್ಮ ಮನೋಕಾಮನೆ ಹೇಳಬೇಕೆಂಬ ಇಚ್ಛೆಯಾಗಲಿಲ್ಲ.
ಸತ್ಸಂಗದ ವಿಷಯದಲ್ಲಿ ಮಾತುಕತೆಯಾದ ಬಳಿಕ ಸಂತರು ಸ್ವತಃ ಅವರನ್ನು ಏಕೆ ಇಷ್ಟು ಬೇಸರದಲ್ಲಿರುವಿರಿ ಎಂದು ಕೇಳಿದರು. ಉತ್ತರವಾಗಿ ಅವರು ಎಲ್ಲ ಸತ್ಯ ಘಟನೆಗಳನ್ನು ಹೇಳುತ್ತಾರೆ. ಸಂತರು ತುಂಬ ತ್ಯಾಗಿಮೂರ್ತಿಗಳಾಗಿರ್ತಾರೆ. ಕೃಪೆ ಮಾಡಿ ಅವರು ಹೇಳ್ತಾರೆ, ಮೂರು ದಿನಗಳಾದರೂ ಯಾಕೆ ನನಗೆ ಏನನ್ನೂ ತಿಳಿಸಲಿಲ್ಲ? ಅನಂತರ ಅವರು ತಕ್ಷಣ ಎದ್ದು ಒಂದು ಚಿಕ್ಕ ಪಾತ್ರೆಯನ್ನು ನೀರಿನಿಂದ ತುಂಬಿ ಅವರ ಮುಂದೆ ಆ ನೀರಿನಲ್ಲಿ ತಮ್ಮ ಬೆರಳನ್ನು ಹಾಕಿ ತಿರುಗಿಸಿ ನಿಧಾನವಾಗಿ ಸವಿಯಾದ ಹಾಗೂ ಪ್ರೇಮಪೂರ್ವಕ ಸ್ವರದಲ್ಲಿ ರಾಮರಕ್ಷಾ ಸ್ತೋತ್ರವನ್ನು ಪಠಿಸತೊಡಗುತ್ತಾರೆ. ಹೆಚ್ಚು ಕಡಿಮೆ ಎಂಟು ಹತ್ತು ನಿಮಿಷಗಳ ಬಳಿಕ ಮೋಹನ್ ಲಾಲರವರಿಗೆ ಆ ನೀರು ಕೊಟ್ಟು ಹೇಳ್ತಾರೆ, ಮಗುವಿಗೆ ನೀರು ಕುಡಿಸಬೇಕಾಗಲೆಲ್ಲ ನಿಮ್ಮ ಮನೆಯ ಸಾಧಾರಣ ನೀರಿನ ಬದಲು ಈ ನೀರನ್ನು ಕುಡಿಸುತ್ತೀರಿ ಹಾಗೂ ನಾಳೆ ಬಂದು ಮತ್ತೆ ಭೇಟಿಯಾಗಿ ಎಂದು ಹೇಳ್ತಾರೆ. ರಾಮಕೃಪೆಯಿಂದ ಎಲ್ಲವೂ ಸರಿಯಾಗ್ತದೆ ಎಂದು ಹೇಳಿದರು. ಅವರು ಏನೂ ಮಾತನಾಡದೆ ಆ ಪಾತ್ರೆಯನ್ನು ತೆಗೆದುಕೊಂಡು ಮನೆಗೆ ಬರ್ತಾರೆ ಹಾಗೂ ಸಂತರ ಆಜ್ಞೆಯಂತೆ ಆ ನೀರನ್ನು ಮಗುವಿಗೆ ಕುಡಿಸತೊಡಗ್ತಾರೆ. ಅವರ ಆಶ್ಚರ್ಯಕ್ಕೆ ಸೀಮೆಯೇ ಇರಲಿಲ್ಲ. ನಾಲ್ಕನೆಯ ದಿನ ಬೆಳಿಗ್ಗೆಯಾಗುವಾಗ ಮಗುವಿನ ಸ್ಥಿತಿಯಲ್ಲಿ ತುಂಬ ಸುಧಾರಣೆಯಾಗಿತ್ತು. ಮನೆಯವರೆಲ್ಲರಿಗೂ ತುಂಬ ಆನಂದವಾಯಿತು. ಅವರು ಬೆಳಿಗ್ಗೆ ಆ ಸಂತರ ಬಳಿಗೆ ಹೋಗಿ ಪರಿಸ್ಥಿತಿಯನ್ನು ಹೇಳಿದಾಗ, ಅಣ್ಣ, ರಾಮ ಕೃಪೆ ಇದ್ದರೆ ಎಲ್ಲವೂ ಸಾಧ್ಯವಿದೆ, ಯಾವುದೂ ಅಸಾಧ್ಯವಿಲ್ಲ ಎಂದು ಸಂತರು ಅದಕ್ಕೆ ಉತ್ತರವನ್ನು ಕೊಡ್ತಾರೆ. ಮೋಹನ್ ಲಾಲರವರು ತಮ್ಮ ಆತ್ಮಚರಿತ್ರೆಯಲ್ಲಿ ಇದಂತೂ ಅಪ್ಪಟ ಸತ್ಯ ಘಟನೆ ಹಾಗೂ ನನ್ನ ಹೃದಯದಲ್ಲಿ ರಾಮರಕ್ಷಾ ಸ್ತೋತ್ರದ ಮಹತ್ವವು ಆಳವಾಗಿ ಬಿಂಬಿತವಾಯಿತು ಹಾಗೂ ಜೀವಮಾನವಿಡೀ ಇರುವುದು. ಇಂದು ಮಗುವು ಮೂರುವರೆ ವರ್ಷದವನಾಗಿದ್ದಾನೆ ಹಾಗೂ ರಾಮಕೃಪೆಯಿಂದ ಇಂದಿನವರೆಗೂ ಯಾವುದೇ ರೀತಿಯ ತೊಂದರೆ ಮತ್ತೆ ಬರಲಿಲ್ಲ. ವೀಕ್ಷಕರೇ, ರಾಮರಕ್ಷಾ ಸ್ತೋತ್ರದ ಮಹತ್ವವನ್ನು ನಾವು ತಿಳಿದುಕೊಂಡೆವು. ನಾವು ಕೂಡ ಪ್ರತಿದಿನ ರಾಮರಕ್ಷಾ ಸ್ತೋತ್ರವನ್ನು ಮನೆಯಲ್ಲಿ ಪಠಣ ಮಾಡೋಣ. ರಾಮರಾಜ್ಯದಲ್ಲಿ ಹಿಂದೂ ಧರ್ಮದ ವ್ಯವಸ್ಥೆ ಹಾಗೂ ಭಾರತೀಯ ಸಮಾಜದ ಸುವರ್ಣಯುಗವಾಗಿತ್ತು. ರಾಮರಾಜ್ಯದಲ್ಲಿ ನಾಲ್ಕು ಕಡೆ ಕೇವಲ ಆನಂದವೇ ಆನಂದವಿರ್ತಾ ಇತ್ತು. ರಾಮರಾಜ್ಯದ ಕಣಕಣವು ರಾಮಮಯವಾಗಿತ್ತು. ನಾಲ್ಕು ದಿಕ್ಕುಗಳಲ್ಲಿಯೂ ಧರ್ಮದ ಸಾಮ್ರಾಜ್ಯವಿತ್ತು. ಇಂದು ನಾವು ಅಂತಹ ಅದ್ಭುತವಾದ ರಾಮರಾಜ್ಯದ ವರ್ಣನೆಯನ್ನು ಕೇಳಿಸಿಕೊಳ್ಳೋಣ.
ರಾಮರಾಜ್ಯದಲ್ಲಿ ದೈಹಿಕ, ದೈವಿಕ ಹಾಗೂ ಭೌತಿಕ ತೊಂದರೆಗಳು ಯಾರನ್ನೂ ವ್ಯಾಪಿಸುತ್ತಿರಲಿಲ್ಲ. ಮನುಷ್ಯರೆಲ್ಲರೂ ಪರಸ್ಪರರೊಂದಿಗೆ ಪ್ರೀತಿಯಿಂದ ಇರುತ್ತಿದ್ದರು ಹಾಗೂ ವೇದಗಳಲ್ಲಿ ಹೇಳಿರುವ ನೀತಿಯಲ್ಲಿ ತತ್ಪರರಾಗಿ ತಮ್ಮ ತಮ್ಮ ಧರ್ಮವನ್ನು ಪರಿಪಾಲಿಸುತ್ತಿದ್ದರು. ಧರ್ಮವು ತನ್ನ ನಾಲ್ಕು ಚರಣಗಳಲ್ಲಿ ಅಂದರೆ ಸತ್ಯ, ಶೌಚ, ದಯ ಹಾಗೂ ದಾನದಿಂದ ಜಗತ್ತಿನಲ್ಲಿ ಪರಿಪೂರ್ಣವಾಗುತ್ತಿದೆ. ಕನಸಿನಲ್ಲಿಯೂ ಕೂಡ ಎಲ್ಲಿಯೂ ಪಾಪಗಳಿರಲಿಲ್ಲ. ಪುರುಷರು ಮತ್ತು ಸ್ತ್ರೀಯರು ಹೀಗೆ ಎಲ್ಲರೂ ರಾಮಭಕ್ತಿ ಪಾರಾಯಣರಾಗಿದ್ದರು ಹಾಗೂ ಎಲ್ಲರೂ ಪರಮಗತಿ ಅಂದರೆ ಮೋಕ್ಷದ ಅಧಿಕಾರಿಗಳು ಕೂಡ ಆಗಿದ್ದರು. ಸಣ್ಣ ವಯಸ್ಸಿನಲ್ಲಿ ಮೃತ್ಯುವಾಗುತ್ತಿರಲಿಲ್ಲ ಅಥವಾ ಯಾರಿಗೂ ರೋಗ ರುಜಿನಗಳಿರುತ್ತಿರಲಿಲ್ಲ. ಎಲ್ಲರ ಶರೀರವು ಸುಂದರ ಹಾಗೂ ನಿರೋಗಿಯಾಗಿತ್ತು. ಯಾವುದೇ ರೀತಿಯ ದಾರಿದ್ರ್ಯ, ದುಃಖವಾಗಲಿ ಅಥವಾ ದೀನಸ್ಥಿತಿ ಇರಲಿಲ್ಲ. ಯಾರೂ ಕೂಡ ಮೂರ್ಖರಾಗಲಿ ಅಥವಾ ಶುಭ ಲಕ್ಷಣಗಳಿಲ್ಲ ಎಂದು ಯಾರೂ ಇರಲಿಲ್ಲ. ಎಲ್ಲರೂ ಗರ್ವರಹಿತರಿದ್ದರು, ಅಂದರೆ ನಿಗರ್ವಿಗಳಾಗಿದ್ದರು, ಧರ್ಮಪರಾಯಣರಾಗಿದ್ದರು ಹಾಗೂ ಪುಣ್ಯಾತ್ಮರಾಗಿದ್ದರು. ಸ್ತ್ರೀ ಪುರುಷರೆಲ್ಲರೂ ಚತುರ ಹಾಗೂ ಗುಣವಂತರಾಗಿದ್ದಾರೆ. ಎಲ್ಲರೂ ಗುಣಗಳನ್ನು ಗೌರವಿಸುವವರು ಹಾಗೂ ಪಂಡಿತರಾಗಿದ್ದರು. ಎಲ್ಲರೂ ಜ್ಞಾನಿಗಳಾಗಿದ್ದರು. ಎಲ್ಲರೂ ಕೃತಜ್ಞರಾಗಿದ್ದರು. ಬೇರೆಯವರು ಮಾಡಿದ ಉಪಕಾರವನ್ನು ಒಪ್ಪಿಕೊಳ್ಳುವವರಾಗಿದ್ದರು. ಕಪಟ, ವಂಚಕತನದಂತಹ ದುರ್ಗುಣಗಳು ಯಾರಲ್ಲೂ ಇರಲಿಲ್ಲ. ಕಾಕಭೂಷುಂಡಿ ಋಷಿಯವರು ಹೇಳುತ್ತಾರೆ, ಹೇ ಪಕ್ಷಿರಾಜ ಗರುಡನೇ, ಕೇಳಿಸಿಕೊಳ್ಳಿ. ಶ್ರೀರಾಮನ ರಾಜ್ಯಕ್ಕೆ ಸಂಬಂಧಪಟ್ಟ ಚೇತನವು ಸಂಪೂರ್ಣ ಜಗತ್ತಿನಲ್ಲಿ ಯಾರಿಗೂ ಕಾಲ, ಕರ್ಮ, ಸ್ವಭಾವ ಹಾಗೂ ಗುಣಗಳಿಂದ ಉತ್ಪನ್ನವಾಗುವ ದುಃಖಗಳಾಗುವುದಿಲ್ಲ. ಅಂದರೆ ಇದರ ಬಂಧನದಲ್ಲಿ ಯಾರೂ ಕೂಡ ಇಲ್ಲ. ಅಯೋಧ್ಯೆಯ ಶ್ರೀ ರಘುನಾಥನು ಏಳು ಸಮುದ್ರಗಳ ಮೇಖಲೆ ಇರುವ ಸಂಪೂರ್ಣ ಪೃಥ್ವಿಯ ಏಕೈಕ ರಾಜನಾಗಿದ್ದರು. ಅವರ ಒಂದೊಂದು ರೋಮದಲ್ಲಿಯೂ ಅನೇಕ ಬ್ರಹ್ಮಾಂಡಗಳಿವೆ. ಅವರಿಗಂತೂ ಏಳು ದ್ವೀಪಗಳಿರುವ ಪ್ರಭುತ್ವವೇನೂ ಒಂದು ದೊಡ್ಡ ವಿಷಯವಲ್ಲ.
ಇಂದ್ರಿಯಗಳನ್ನು ದಮನ ಮಾಡುವ ಶ್ರೇಷ್ಠ ಮಹಾಮುನಿಗಳು ಹೇಳುತ್ತಾರೆ, ರಾಮರಾಜ್ಯದ ಸುಖ ಸಂಪತ್ತನ್ನು ಶೇಷನಿಂದಾಗಲಿ ಅಥವಾ ಸರಸ್ವತಿ ಮಾತೆಯಿಂದಲೂ ವರ್ಣಿಸಲು ಸಾಧ್ಯವಿಲ್ಲ ಎಂದು ಕೂಡ ಹೇಳುತ್ತಾರೆ. ಎಲ್ಲ ನರನಾರಿಯರು ಉದಾರವಾಗಿದ್ದರು, ಎಲ್ಲರೂ ಪರೋಪಕಾರಿಗಳಾಗಿದ್ದರು ಹಾಗೂ ಬ್ರಾಹ್ಮಣರ ಚರಣ ಸೇವಕರಾಗಿದ್ದರು. ಎಲ್ಲ ಪುರುಷರು ಏಕಪತ್ನಿ ವ್ರತಸ್ಥರಾಗಿದ್ದರು. ಈ ರೀತಿ ಸ್ತ್ರೀಯರು ಕೂಡ ಮನಸ್ಸು, ವಚನ ಹಾಗೂ ಕರ್ಮದಿಂದ ಪತಿಗೆ ಹಿತವನ್ನೇ ಬಯಸುವಂಥವರಾಗಿದ್ದರು. ರಾಮರಾಜ್ಯದಲ್ಲಿ ಯಾರೂ ಶತ್ರುಗಳೇ ಇರಲಿಲ್ಲ. ಆದ್ದರಿಂದ ಜಿತೋ ಅಂದರೆ ಗೆಲ್ಲು ಎಂಬ ಶಬ್ದವನ್ನು ಕೇವಲ ಮನಸ್ಸನ್ನು ಗೆಲ್ಲಲು ಹೇಳಲಾಗುತ್ತಿತ್ತು. ಯಾರೂ ಕೂಡ ಅಪರಾಧ ಮಾಡುತ್ತಿರಲಿಲ್ಲ. ಆದ್ದರಿಂದ ಯಾರಿಗೂ ಶಿಕ್ಷೆಯಾಗುತ್ತಿರಲಿಲ್ಲ. ದಂಡವೆಂಬ ಶಬ್ದವು ಕೇವಲ ಸನ್ಯಾಸಿಗಳ ಕೈಯಲ್ಲಿರುವ ದಂಡಕ್ಕಾಗಿಯೇ ಆಗಿರುತ್ತಿತ್ತು ಹಾಗೂ ಎಲ್ಲವೂ ಅನುಕೂಲವಾಗಿದ್ದರಿಂದ ಭೇದನೀತಿಯ ಅಗತ್ಯವಿರುತ್ತಿರಲಿಲ್ಲ. ಕಾಡಿನಲ್ಲಿ ವೃಕ್ಷಗಳು ಯಾವಾಗಲೂ ಹೂ ಹಣ್ಣುಗಳಿಂದ ತುಂಬಿರುತ್ತಿತ್ತು. ಆನೆ ಹಾಗೂ ಸಿಂಹಗಳು ವೈರತ್ವವನ್ನು ಮರೆತು ಜೊತೆಗಿರುತ್ತಿದ್ದವು. ಪಶು ಮತ್ತು ಪಕ್ಷಿಗಳು ತಮ್ಮ ಸ್ವಭಾವವನ್ನು ಮರೆತು ತಮ್ಮ ತಮ್ಮಲ್ಲಿ ಪ್ರೀತಿಯನ್ನು ಹೆಚ್ಚಿಸಿಕೊಂಡರು. ಪಕ್ಷಿಗಳು ಇಂಪಾಗಿ ಕಲರವ ಮಾಡುತ್ತಿದ್ದವು. ಎಲ್ಲ ಕಡೆಗಳಲ್ಲಿಯೂ ಪಶುಗಳ ನಿರ್ಭಯದಿಂದ ಹಾಗೂ ಆನಂದವಾಗಿರುತ್ತಿದ್ದವು. ಶೀತಲ, ಮಂದ ಹಾಗೂ ಸುಗಂಧಿತ ಗಾಳಿಯು ಬೀಸುತ್ತಿತ್ತು. ದುಂಬಿಗಳು ಹೂಗಳಿಂದ ರಸವನ್ನು ಹೀರಿಕೊಂಡು ಝೇಂಕಾರಿಸುತ್ತಿದ್ದವು. ಬಳ್ಳಿಗಳಿಂದ ಹಾಗೂ ವೃಕ್ಷಗಳಿಂದ ಕೇಳಿದ ತಕ್ಷಣ ಮಧು ಅಂದರೆ ಜೇನುತುಪ್ಪ ಹನಿಯಾಗಿ ಸುರಿಯುತ್ತಿದ್ದವು. ಹಸುಗಳು ಮನಸ್ಸಿಗೆ ಇಚ್ಛೆ ಇರುವಷ್ಟು ಹಾಲನ್ನು ನೀಡುತ್ತಿದ್ದವು. ಭೂಮಿಯು ಯಾವಾಗಲೂ ಕೃಷಿಯಿಂದ ತುಂಬಿರುತ್ತಿತ್ತು. ತ್ರೇತಾಯುಗದಲ್ಲಿ ಸತ್ಯಯುಗದಂತಹ ಸ್ಥಿತಿಯು ಬಂದಿತ್ತು. ಸಮಸ್ತ ಜಗತ್ತಿನ ಆತ್ಮ ಭಗವಂತನನ್ನು ಜಗತ್ತಿನ ರಾಜನನ್ನಾಗಿಸಿ ಪರ್ವತಗಳು ನಾನಾ ರೀತಿಯ ಮಣಿಗಳನ್ನು ತಮ್ಮ ಗಣಿಗಳಲ್ಲಿ ಪ್ರಕಟಿಸಿದವು. ನದಿಗಳೆಲ್ಲವೂ ಶ್ರೇಷ್ಠ, ಶೀತಲ, ನಿರ್ಮಲ ಹಾಗೂ ಸುಖದಾಯಕ ಸ್ವಾದಿಷ್ಟ ಜಲವನ್ನು ಹರಿಸತೊಡಗಿದವು.
ಸಮುದ್ರವು ತನ್ನ ಪರಿಮಿತಿಯಲ್ಲಿರುತ್ತಿತ್ತು. ಅದು ತನ್ನ ಅಲೆಗಳ ಮೂಲಕ ಅಲ್ಲಿನ ದಡಗಳಲ್ಲಿ ರತ್ನಗಳನ್ನು ತಂದು ಹಾಕುತ್ತಿದ್ದವು ಹಾಗೂ ಅದು ಮನುಷ್ಯನಿಗೆ ಸಿಗುತ್ತಿತ್ತು. ಸರೋವರಗಳೆಲ್ಲ ಕಮಲಗಳಿಂದ ಪರಿಪೂರ್ಣವಾಗಿದ್ದವು. ಹತ್ತು ದಿಕ್ಕುಗಳ ವಿಭಾಗ ಅಂದರೆ ಎಲ್ಲ ಪ್ರದೇಶಗಳು ಅತ್ಯಂತ ಪ್ರಸನ್ನವಾಗಿದ್ದವು. ಶ್ರೀರಾಮಚಂದ್ರನ ರಾಜ್ಯದಲ್ಲಿ ಚಂದ್ರನು ತನ್ನ ಕಿರಣಗಳಿಂದ ಭೂಮಿಯನ್ನು ಪೂರ್ಣಗೊಳಿಸುತ್ತಿದ್ದರು. ಸೂರ್ಯನು ಎಷ್ಟು ಅಗತ್ಯವಿದೆಯೋ ಅಷ್ಟೇ ಶಾಖವನ್ನು ನೀಡುತ್ತಿದ್ದನು ಹಾಗೂ ಮುಗಿಲುಗಳು ಕೇಳಿದಾಗಲೆಲ್ಲ ಅಷ್ಟೇ ನೀರನ್ನು ಸುರಿಸುತ್ತಿದ್ದವು. ಎಲ್ಲಿ ಭಗವಾನ್ ರಾಮಚಂದ್ರನು ಸ್ವತಃ ರಾಜನಾಗಿ ವಿರಾಜಿಸುತ್ತಾನೆ, ಅಂತಹ ಅವಧಪುರಿಯ ನಿವಾಸಿಗಳ ಸುಖ ಸಂಪತ್ತಿನ ವರ್ಣನೆಯನ್ನು ಸಾವಿರಾರು ಶೇಷರು ಕೂಡ ವರ್ಣಿಸಲು ಸಾಧ್ಯವೇ ಇಲ್ಲ. ಸುವರ್ಣ ಹಾಗೂ ರತ್ನದಿಂದ ಕೂಡಿದ ಮಾಳಿಗೆಗಳು, ಅದರಲ್ಲಿ ಅನೇಕ ಬಣ್ಣಗಳಿಂದ ಸುಂದರವಾಗಿರುವ ಚದರ ಹಾಸುಗಲ್ಲುಗಳು, ನಗರದ ನಾಲ್ಕು ಕಡೆಗಳಿಂದ ಅತ್ಯಂತ ಸುಂದರ ಸುತ್ತುಗೋಡೆಗಳಿದೆ. ಅದರ ಮೇಲೆ ಸುಂದರವಾದ ಬಣ್ಣ ಬಣ್ಣದ ಶಿಖರಗಳಿವೆ. ನಗರವು ಅತ್ಯಂತ ಶೋಭಾಯಾನವಾಗಿತ್ತು. ನಗರದ ಹೊರಗೆ ಪರಮ ಸುಂದರತೆ ಇದೆ. ಶ್ರೀ ಅಯೋಧ್ಯಾಪುರಿಯ ಕೇವಲ ದರ್ಶನ ಮಾತ್ರದಿಂದ ಪಾಪಗಳೆಲ್ಲ ಓಡಿ ಹೋಗುತ್ತವೆ. ಅಲ್ಲಿ ವನ, ಉಪವನ, ಬಾವಲಿಯ ಸರೋವರಗಳು ಸುಶೋಭಿತವಾಗಿವೆ. ಸ್ವತಃ ಲಕ್ಷ್ಮೀಪತಿ ಭಗವಂತನು ಇರುವಡೆಯಲ್ಲಿ ಆ ನಗರವನ್ನು ವರ್ಣಿಸಲು ಸಾಧ್ಯವೇ? ಅಣಿಮ, ಗರಿಮ ಮುಂತಾದ ಎಂಟು ಸಿದ್ಧಿಗಳು ಹಾಗೂ ಸಮಸ್ತ ಸುಖ ಸಂಪತ್ತು ಅಯೋಧ್ಯೆಯಲ್ಲಿ ವಿರಾಜಿಸುತ್ತಿತ್ತು. ಜನರು ಎಲ್ಲೆಲ್ಲ ಶ್ರೀ ರಘುನಾಥನ ಗುಣಗಳನ್ನು ಹಾಡುವಾಗ ಕುಳಿತುಕೊಂಡು ಒಬ್ಬರು ಮತ್ತೊಬ್ಬರಿಗೆ ಬೋಧನೆಯನ್ನು ನೀಡುವ, ಶರಣಾಗತವನ್ನು ಪಾಲಿಸುವ ಶ್ರೀರಾಮನನ್ನು ಭಜಿಸಿ ಶೋಭಾ, ಶೀಲ, ರೂಪ ಹಾಗೂ ಗುಣಗಳ ಧಾಮ ಶ್ರೀ ರಘುನಾಥನನ್ನು ಭಜಿಸು ಎನ್ನುತ್ತಿದ್ದರು. ಕಮಲನಯನ ಹಾಗೂ ಶ್ಯಾಮ ಶರೀರವಿರುವವನನ್ನು ಭಜಿಸಿ. ರೆಪ್ಪೆಯು ಕಣ್ಣನ್ನು ರಕ್ಷಿಸುವಂತೆ ಅದೇ ರೀತಿ ತನ್ನ ಸೇವಕರ ರಕ್ಷಿಸುವವನನ್ನು ಭಜಿಸು.
ಸುಂದರ ಬಾಣ, ಧನುಷ್ಯ ಹಾಗೂ ತರಕಸನ್ನು ಧರಿಸುವವನನ್ನು ಭಜಿಸು. ಸ್ವಂತ ಸ್ವರೂಪ ಕಮಲವನದ ಸೂರ್ಯ ಸ್ವರೂಪ ರಣಧೀರ ಶ್ರೀರಾಮನನ್ನು ಭಜಿಸು. ಸುಂದರ ಬಾಣ, ಧನುಷ್ಯ ಹಾಗೂ ತರಕಸ್ತನ್ನು ಧರಿಸಿರುವವನನ್ನು ಭಜಿಸು. ವೀಕ್ಷಕರೇ, ಇದರಿಂದ ನಮಗೆ ರಾಮರಾಜ್ಯವು ಎಷ್ಟೊಂದು ಆದರ್ಶವಾಗಿತ್ತು ಎಂಬುದು ಗಮನಕ್ಕೆ ಬಂದಿರಬಹುದು. ಪ್ರಭು ಶ್ರೀರಾಮಚಂದ್ರರು ಎಲ್ಲದರಲ್ಲಿಯೂ ಕೂಡ ಆದರ್ಶರಾಗಿದ್ದರು. ನಾವು ಕೂಡ ಅವರಂತೆ ಆದರ್ಶ ಗುಣಗಳನ್ನು ನಮ್ಮಲ್ಲಿ ಅಳವಡಿಸಿಕೊಳ್ಳಲಿಕ್ಕೆ ಪ್ರಯತ್ನವನ್ನು ಮಾಡೋಣ ಹಾಗೂ ಶ್ರೀರಾಮನ ಕೃಪೆಗೆ ಪಾತ್ರರಾಗೋಣ. ರಾಮನವಮಿಯಂದು ನಾವೆಲ್ಲರೂ ಹೆಚ್ಚೆಚ್ಚು ಶ್ರೀರಾಮನ ನಾಮಸ್ಮರಣೆಯನ್ನು ಮಾಡೋಣ. ರಾಮನವಮಿಯ ದಿನದಂದು ಪೃಥ್ವಿಯ ಮೇಲೆ ಇತರ ದಿನಗಳ ತುಲನೆಯಲ್ಲಿ ಶ್ರೀರಾಮನ ತತ್ವವು ಬ್ರಹ್ಮಾಂಡದಿಂದ ಸಾವಿರ ಪಟ್ಟು ಹೆಚ್ಚು ಕಾರ್ಯನಿರತವಾಗಿರುತ್ತದೆ. ಇದರ ಲಾಭ ನಮ್ಮೆಲ್ಲ ವೀಕ್ಷಕರಿಗೆ ಸಿಗಲಿ ಎಂದು ಸನಾತನ ಸಂಸ್ಥೆಯ ವತಿಯಿಂದ ಆ ದಿನದಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಶ್ರೀರಾಮನ ನಾಮಜಪ ಯಜ್ಞ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ತಾವೆಲ್ಲರೂ ಇದರಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿಸಿಕೊಳ್ತೇನೆ. ವೀಕ್ಷಕರೇ, ಭಗವಂತನ ಕೃಪೆಯಿಂದ ಇವತ್ತಿನ ಈ ಭಾವಸತ್ಸಂಗವು ನಿರ್ವಿಘ್ನವಾಗಿ ನೆರವೇರಿತು. ಅದಕ್ಕಾಗಿ ನಾವು ಭಗವಂತನ ಚರಣಗಳಲ್ಲಿ ಕೃತಜ್ಞತೆಯನ್ನು ಅರ್ಪಿಸೋಣ. ಭಗವಂತನ ದಿವ್ಯ ರೂಪವನ್ನು ಕಣ್ಮುಂದೆ ತಂದುಕೊಳ್ಳೋಣ. ಹೇ ಭಗವಂತ, ನಿಮ್ಮ ಕೃಪೆಯಿಂದಲೇ ಇವತ್ತಿನ ಈ ಭಾವಸತ್ಸಂಗವು ನಿರ್ವಿಘ್ನವಾಗಿ ನೆರವೇರಿತು. ಸತ್ಸಂಗದಲ್ಲಿ ಹೇಳಿದ ಪ್ರತಿಯೊಂದು ವಿಚಾರವನ್ನು ಆಚರಣೆಯಲ್ಲಿ ತರಲು ನೀವೇ ನಮಗೆ ಶಕ್ತಿ, ಚೈತನ್ಯ, ಸದ್ಬುದ್ಧಿ, ಪ್ರೇರಣೆಯನ್ನು ನೀಡಿರಿ ಎಂದು ನಿಮ್ಮ ಪಾವನ ಚರಣಗಳಲ್ಲಿ ಪ್ರಾರ್ಥನೆಯನ್ನು ಮಾಡಿ ಕೃತಜ್ಞತೆಯನ್ನು ಸಮರ್ಪಣೆ ಮಾಡುತ್ತಿದ್ದೇವೆ. ವೀಕ್ಷಕರೇ, ಇವತ್ತಿನ ಈ ಭಾವ ಸತ್ಸಂಗವು ನಿಮಗೆ ಹೇಗನಿಸಿತು? ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಖಂಡಿತವಾಗಿಯೂ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರಿಗೆ ವಾಟ್ಸಪ್ ಮಾಡಿರಿ. ವಾಟ್ಸಪ್ ಮಾಡುವಾಗ ನಿಮ್ಮ ಹೆಸರು, ಜಿಲ್ಲೆ, ಸಂಪರ್ಕ ಕ್ರಮಾಂಕವನ್ನು ತಪ್ಪದೇ ಬರೆಯಿರಿ. ಮುಂದಿನ ಸತ್ಸಂಗದಲ್ಲಿ ಇನ್ನಷ್ಟು ಭಕ್ತಿ ಹಾಗೂ ಭಾವದ ವಿಷಯಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಎಲ್ಲರಿಗೂ ನಮಸ್ಕಾರ.
ಸನಾತನದ ಅಮೂಲ್ಯ ಗ್ರಂಥ ಸಂಪತ್ತು, ಆಚಾರ ಧರ್ಮ ಪಾಲನೆ, ಧಾರ್ಮಿಕ ಕೃತಿ, ದೇವತೆಗಳ ಉಪಾಸನೆ, ಅಧ್ಯಾತ್ಮ, ಸಾಧನೆ, ಮಕ್ಕಳ ಪೋಷಣೆ, ರಾಷ್ಟ್ರರಕ್ಷಣೆ ಮುಂತಾದ ವಿಷಯಗಳ ಬಗ್ಗೆ ಜ್ಞಾನಜ್ಯೋತಿ ಬೆಳಗಿಸುವ ಸನಾತನದ ಗ್ರಂಥಗಳು. ಅವಶ್ಯವಾಗಿ ಓದಿರಿ ಸನಾತನದ ಗ್ರಂಥಗಳು. ತಾವೂ ಓದಿರಿ ಹಾಗೂ ಇತರರಿಗೂ ಓದಲು ನೀಡಿ ಧರ್ಮ ಕಾರ್ಯದಲ್ಲಿ ಪಾಲ್ಗೊಳ್ಳಿರಿ. ಈ ಗ್ರಂಥಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಮೂರು ನಾಲ್ಕು ಎರಡು ಐದು ಒಂಬತ್ತು ಒಂಬತ್ತು ಎರಡು ಒಂಬತ್ತು ಒಂಬತ್ತು.